ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ತುಮ್ಮನೇರಳೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಾದ ನಂದಿಗುಂದಪುರ, ಮರಡಿಹುಂಡಿ ಗ್ರಾಮಗಳಲ್ಲಿ ತಾಲೂಕು ಆಡಳಿತ ಮತ್ತು ಗ್ರಾಮ ಪಂಚಾಯಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಸಾರ್ವಜನಿಕರ ಕುಂದುಕೊರತೆ ಕಂದಾಯ ಅದಾಲತ್ ಈ ಸ್ವತ್ತು ಹಾಗೂ ಸಾರ್ವಜನಿಕರ ಕುಂದುಕೊರತೆ ಸಭೆಯಲ್ಲಿ ಭಾಗವಹಿಸಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು.
ಮೇಲೆ ಹಾಕಂಗಿಲ್ಲ ಪ್ಲೀಸ್, ಅದು ಒಂದು ಡಿಸಿಪ್ಲಿನ್ ಮಾಡಬೇಕು.
ಎಲ್ಲರೂ ದಯವಿಟ್ಟು ಹಿಂದಕ್ಕೆ ನಿಂತ್ಕೊಳ್ಳಿ.
ಬೆಳಗ್ಗೆ
ಪ್ಲೀಸ್.
ಬೆಳಗ್ಗೆ
ಎಲ್ಲರೂ ಹಿಂದಕ್ಕೆ ನಿಂತ್ಕೊಳ್ಳಿ ದಯವಿಟ್ಟು. ಸಾಬ್ರೆ, ಇದು ಹ್ಯಾಂಡಿಕ್ಯಾಪ್ ಸಾಬ್ರೆ.
ಯಾಕೆ ಬಂದಿಲ್ಲ ಇದು?
ಬಂದಿಲ್ಲ
ಸೆಲೆಕ್ಟ್ ಅಂತ ನೀನ್ ಸೆಲೆಕ್ಟ್ ಅಂತ ಬೇರೆ ಬೇರೆ
ಇದು ಕೆ ಬಿ ಅವರು ವಿದ್ಯುತ್ ಇಲಾಖೆ.
ಎಲ್ಲ ಐತೆ ಹೇಳು.
ಯಾವ ಹುಡುಗಿನೂ ಇಲ್ಲಪ್ಪ ಇಲ್ಲಿ. ನೀನೆಲ್ಲಿ?
ದಯಮಾಡಿ ತುಮ್ಮೇಳವ್ರು ಮಾತ್ರ ಬರ್ರಪ್ಪ, ದಯಮಾಡಿ ತುಮ್ಮೇಳವ್ರು ಮಾತ್ರ ಬನ್ನಿ. ಯಜಮಾನ್ರುಗಳು ಅಲ್ಲಿ ಎರಡನೇ ನಾಲ್ಕನೇವ್ರು ಯಾರು ಬರಂಗಿಲ್ಲ.
ಸರ್ ಸರ್ ಮೂರ್ ಚಕ್ರ ಮೂರ್ ಚಕ್ರ ಏ ಕರೀತಾರೆ ನೋಡಿ ಅವರು. ಏ ಮಲ್ಲಣ್ಣ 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 ಅಲ್ಲಿ ಕರೀತಾರೆ ನೋಡಿ.
ತುಮ್ನಾಳವ್ರು ಆಯ್ತಪ್ಪ ಎಲ್ಲ.
ಮಲ್ಲಣ್ಣ ಕರೀತಾರೆ ನೋಡಿ ಅವರು. ಅಲ್ಲಿ ಇಲ್ಲಿ ಸಾಹೇಬ್ರು ಕರೀತಾರೆ ಹೇಳಿದ್ದ.
ಇಲ್ಲ ಇಲ್ಲ ಹೇಳೈತೆ, ನವೀನ್ ಅವ್ರ ಕಡೆಯವ್ರು ಅಂತ ಹೇಳಿದ್ರು, ನವೀನ್ ಅವ್ರ ಕಡೆಯವ್ರು ಅಂತ.
ಬರ್ರಿ ಈ ಕಡೆ ಯಾವ್ದಾರು. ಯಾಪ ಏನಿದು ನಿನ್ ಕೆಲಸ?
ಬನ್ನಿ ಸಾಹೇಬ್, ಬಿಡಿ ಸಾಹೇಬ್ರೆ, ಬನ್ನಿ ಬನ್ನಿ ಕಡೆ ಬನ್ನಿ ಯಜಮಾನ್ರೆ, ನೀವು ಬನ್ನಿ ಬನ್ನಿ ನಡ್ರಿ ಮುಂದಕ್ಕೆ ಬನ್ನಿ, ನೀವು ನಡ್ರಿ, ಏನು ಕೇಳೋರು ಮುಂದಕ್ಕೆ ಬನ್ನಿ. ನಾವು ಒಂದು ಗಂಟೆಗೆ ಹಾಕಿದ್ಮೇಲೆ ಬರ್ತಾನೆ ಇಲ್ಲ ಒಂದೊಂದು. ಅವ್ರವ್ರ ಯಜಮಾನ್ರು. ಆಯ್ತು ಹೇಳ್ತೀವಿ ಸುಮ್ಮನೆ ಸಾಹೇಬ್ರು. ಸಾಯಂಕಾಲ ಆರು ಗಂಟೆ ಆದ್ಮೇಲೆ ಮಾಡಿ ಸರ್. ಸಾಯಂಕಾಲ ಆರು ಗಂಟೆ ಬನ್ರಿಪ್ಪ.
ಅಷ್ಟು ಬಸ್ಗಳು ರೆಗ್ಯುಲರ್ ಆಗಿ ಬರೋಕ್ ನೋಡ್ಕೊಳ್ಳಿ.
ಬಾಬಣ್ಣ ನಿಮ್ಮೂರು ಮಾಡ್ಸ್ಕೊಳ್ಳಿ, ಏನ್ ಬೇಕು ಅದ?
ಒಂದೇ ಬಸ್ ಬೇರೆ ಬೇರೆ ಟೈಮ್ ಬಸ್ ಹಾಕಿ.
ಅರ್ಧ ಗಂಟೆ ನಂತರದಲ್ಲಿ ಬರ್ಬೇಕು. ಅಣ್ಣ ಮೈಕ್ ಅಣ್ಣ, ಮೈಕ್ ಕೊಡೋಣ ಒಂದು. ಬನ್ನಿ ಯಜಮಾನ್ರೆ, ಬನ್ನಿ ಆ ಕಡೆ.
ಏ ಮಹೇಶ ಬರ್ತಾರ ಮೈಕೋ
ಹಾ ಹಾ ಬರ್ತಾರೆ ಇನ್ನೊಂದು ನಿಮಿಷ.
ಇಲ್ಲ ಮೈಕ್ ನಾವ್ ಮೈಕ್ ನಾವೆಲ್ಲ.
ಬನ್ನಿ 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 ಯಜಮಾನ್ರೆ, ಬನ್ನಿ ದಯವಿಟ್ಟು. ಊರವರು ಮೇನ್.
ಏ ಮೈಕ್ ಬರ್ತಾ ಮೈಕೋ ಬರ್ತಿಲ್ಲ ಮೈಕ್.
ಗಳಿಗೆ ಯಾರಾದ್ರೂ ಅರ್ಜಿ ಕೊಟ್ಟಿದ್ರೆ ಅದನ್ನ ಅಧಿ- ಅಧಿಕಾರಿಗಳು ಇಸ್ಕೊಂಡು ಒಂದು ಆ, ಸಮಯದ ಮಿತಿಯೊಳಗೆ ಅದನ್ನ ಬಗೆಹರಿಸಿ ಕೊಡ್ತಾರೆ. ಕೋಡಿದ ಅಭಿಯಾನನೂ ಕೂಡ ಈಗಾಗಲೇ ಎಷ್ಟೊಂದು ಮಾಡಿ ಪರವಾಗಿಲ್ಲ ಅಧ್ಯಕ್ಷ ಕೂತ್ಕೊಳ್ಳಿ ಮಾಡಿದ್ದಾರೆ. ಆ ಮತ್ತೆ ನಾವು ಪ್ರತಿಯೊಂದು ಪಂಚಾಯತಿಗೆ ಹೋಗ್ಬೇಕಾದ್ರೂ ಕೂಡ ಆ ಪಂಚಾಯತಿಯಲ್ಲಿ ಎಸ್ ಎಸ್ ಎಲ್ ಸಿ ಯಲ್ಲಿ ಯಾರು ಆ, ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಅತಿ ಹೆಚ್ಚು ಅಂಕ ಪಡೆದಿರ್ತಾರೆ ಮೊದಲು ಮೂರನೇ ಸ್ಥಾನದಲ್ಲಿ, ಅಂತವ್ರಿಗೆ ನಾವು ವೈಯಕ್ತಿಕವಾಗಿ ಹತ್ತು ಸಾವಿರ ಪ್ರೋತ್ಸಾಹಧನ ಕೂಡ ಕೊಡ್ತಾ ಇದ್ದೇವೆ. ನಿಮ್ಮ ಪಂಚಾಯತಿಲೂ ಕೂಡ ಮೂರ್ ಜನ ಅತಿ ಹೆಚ್ಚು ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಅವ್ರ ಹೆಸರುಗಳನ್ನ ಹೇಳ್ತೀನಿ, ದಯವಿಟ್ಟು ಒಬ್ಬರಾಗಿ ಒಬ್ಬೊಬ್ಬರಾಗಿ ಬರ್ಬೇಕು ಅಂತ ಕೇಳ್ಕೊಳ್ತೀನಿ. ಆಮ್, ಆ, ಹೆಸರಲ್ಲಿ ಬರೆದಿರಿ. ಮಹಾದೇವ ಸ್ವಾಮಿ ಬಿನ್ ಕುಮಾರ್, ಮಹಾದೇವ ಸ್ವಾಮಿ bin Kumar, Smita A bin Basavanna, Lavanya bin Mahesh. The- ದಯವಿಟ್ಟು ಮೂರು ಜನ ಬನ್ನಿ.
ಅಣ್ಣಾಜಿ, ಸರ್ ಸರ್ ಸೈಡು ಈ ಕಡೆ, ಈ ಕಡೆ. ಅಲ್ಲೇರು, ಅಲ್ಲೇರು ಮಾಧಸ್ವಾಮಿ, ಅಲ್ಲೇ ಇರ್ರಿ. Madam, sir sir sir, photo sir, photo sir.